ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. I P L ಶುರು ಆಗ್ತಾ ಇದೆ, ಇಪ್ಪತ್ತೆರಡನೇ ತಾರೀಕು ಮ್ಯಾಚ್ ಕೂಡ ಶುರುವಾಗುತ್ತೆ. ಖಂಡಿತವಾಗ್ಲೂ ಬೆಳಿಗ್ಗೆ ಒಂದು ವಿಡಿಯೋ ಬಂದಿತ್ತು, ಅಂದ್ರೆ ಆರ್ ಸಿ ಬಿಯಲ್ಲಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾರೆಲ್ಲ ಆಟ ಆಡಿದ್ರೆ ನಮ್ಮ ಗೇಮ್ ಚೇಂಜ್ ಆಗುತ್ತೆ, ನಮ್ಮ ಮ್ಯಾಚ್ ಎಲ್ಲ ವಿನ್ ಆಗ್ಬೋದು ಅಂತ ಒಂದು ವಿಡಿಯೋ ಬಂದಿದೆ. ಬಟ್ ಈಗ ಇಂಪಾರ್ಟೆಂಟ್ ಏನಂದ್ರೆ ನಮ್ಮ ಆಪೋಸಿಟ್ ಟೀಮ್ ಯಾರು, K K R. K K R ಅಲ್ಲಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾರು ಆಡ್ತಾರೆ, ಯಾವ ಆಟಗಾರ, ಯಾವ ಪ್ಲೇಯರು ಯಾವ ರೀತಿ ಇರ್ತಾರೆ, ಓಪನರ್ಸ್ ಯಾರು ಬರ್ತಾರೆ, ಮಿಡಲ್ ಆರ್ಡರ್ ಯಾರು ಇರ್ತಾರೆ. ಇಲ್ಲಿ ಮೇನ್ ಆಗಿ ಕೆ ಕೆ ಆರ್ ಅಂದ್ರೆ ನಮ್ಗೆ ನೆನ್ಪು ಬರೋದೇ ಬೌಲಿಂಗ್ ಅಲ್ಲಿ. ಬೌಲಿಂಗ್ ಯೂನಿಟ್ ತುಂಬಾ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ ಅಂತ ಹೇಳ್ಬೋದು. ಬಟ್ ನಮ್ಮ ಆರ್ ಸಿ ಬಿ ಕಂಪೇರ್ ಮಾಡಿದ್ರೆ ಅದು ಚೆನ್ನಾಗಿದೆಯಾ ಇಲ್ಲ ಲೋ ಇದೆಯಾ ಹೈ ಇದೆಯಾ ಅಂತ ತುಂಬಾ ಒಂದು ಕನ್ಫ್ಯೂಷನ್ ಇರುತ್ತೆ ಖಂಡಿತವಾಗ್ಲು. ಮತ್ತೆ ಕೆ ಕೆ ಆರ್ ಅಲ್ಲಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾವ ಪ್ಲೇಯರ್ ಆಡ್ತಾರೆ, ಯಾವ ಪ್ಲೇಯರು ಗೇಮ್ ಚೇಂಜರ್ ಆಗ್ಬೋದು, ಮತ್ತೆ ನಮ್ಮ ಆರ್ ಸಿ ಬಿಗೆ ಇವರಲ್ಲಿ ಯಾವ ಬೌಲಿಂಗ್ ಯೂನಿಟ್ ನಮಗೆ ತುಂಬಾ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ನಾನು ಮೊದಲೇ ಹೇಳಿದೆ, ಕೆ ಕೆ ಆರ್ ಅಂದ್ರೆ ಬೌಲಿಂಗು, ಬೌಲಿಂಗ್ ಅಂದ್ರೆ ಕೆ ಕೆ ಆರ್. ಆ ರೀತಿ ಒಂದು ಟೀಮ್ ಒಂದು ಟೀಮಲ್ಲಿ ಬೌಲಿಂಗ್ ಅಲ್ಲಿ ಆಲ್ರೌಂಡ್ಸ್ ಎಲ್ಲ ಸೆಟ್ ಮಾಡಿರ್ತಾರೆ. ಮತ್ತೆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾರಿದ್ದಾರೆ, ನಮ್ಗೆ ಯಾರು ಕಷ್ಟ ಅನ್ಸ್ಬೋದು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ. ಮಾಡಿದ್ರಾ? ಡನ್ ಡನ್. ಈಗ ಮುಖ್ಯವಾಗಿ ಆ ನಮ್ಮ ಕೆ ಕೆ ಆರ್ ಅಂತ ತಗೊಂಡ್ರೆ ಮೊದಲೇ ಹೋಮ್ ಗ್ರೌಂಡು ಕೋಲ್ಕತ್ತಲ್ಲಿ ಆಗ್ತಾ ಇದೆ. ಆಲ್ಮೋಸ್ಟ್ ಆಲ್ ಕೆ ಕೆ ಆರ್ಗೆ ತುಂಬಾ ಸ್ವಲ್ಪ ಹೆಲ್ಪ್ ಆಗ್ಬೋದು, ಗ್ರೌಂಡ್ ಆಗ್ಲಿ ವಾತಾವರಣ ಆಗ್ಲಿ. ಯಾಕೆ ಅಂದ್ರೆ ಅವ್ರು ಅಲ್ಲೇ ಪ್ರಾಕ್ಟೀಸ್ ಎಲ್ಲ ಮಾಡಿರ್ತಾರೆ. ಹೋಮ್ ಗ್ರೌಂಡ್ ಆಗಿರೋ ಕಾರಣ ಪ್ರತಿ ಸಲ ಪ್ರತಿ ವರ್ಷ ಏಳೆಂಟು ಮ್ಯಾಚ್ ಆಡ್ತಾರೆ. ಆ ಕಾರಣಕ್ಕೆ ಅವ್ರಿಗೆ ತುಂಬಾ ಹೆಲ್ಪ್ ಆಗ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಇಲ್ಲಿ ಮುಖ್ಯವಾಗಿ ನಾನು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಕೆ ಕೆ ಆರ್ ಯಾರೆಲ್ಲ ಆಡ್ತಾರೆ ಅಂತ ಹೇಳೋದಾದ್ರೆ, ಲಾಸ್ಟ್ ಇಯರ್ ನಮ್ಮ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಆಗಿದ್ರು. ಬಟ್ ಈ ವರ್ಷ ಅವರಿಲ್ಲ. ಕ್ಯಾಪ್ಟನ್ ಅಂತ ತಗೊಂಡಾಗ ಕೆ ಕೆ ಆರ್ಗೆ ಬಂದ್ಬಿಟ್ಟು ಅಜಿಂಕ್ಯ ರಹಾನೆ ಮಾಡಿದ್ದಾರೆ. ರಹಾನೆ ಮಾಡಿರೋ ಕಾರಣಕ್ಕೆ ಒಬ್ಬ ಆಟಗಾರ ಸ್ವಲ್ಪ ಲೋ ಆಗುತ್ತಾ ಅನ್ನೋ ಒಂದು ಕನ್ಫ್ಯೂಷನ್ ಬರುತ್ತೆ. ಯಾಕಂದ್ರೆ ಇಲ್ಲಿ ಮುಖ್ಯವಾಗಿ ರಹಾನೆಗಿಂತ ಒಳ್ಳೆ ಟಾಪ್ ಪ್ಲೇಯರ್ಸ್ ಆಡಿಸ್ಬೋದು ತಗೊಂಡಾಗ. ಯಾಕಂದ್ರೆ ರಹಾನೆ ಒನ್ ಡೇ ಟೆಸ್ಟ್ ಆದ್ರೆ ಪರವಾಗಿಲ್ಲ, ಬಟ್ ಟಿ ಟ್ವೆಂಟಿ ಅಂತ ಬಂದಾಗ ಸ್ವಲ್ಪ ಹೇಗೆ ಆದ್ರೂ ಸ್ಲೋನೇ ಆಗುತ್ತೆ. ಇದಂತೂ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಬಟ್ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಕ್ಯಾಪ್ಟನ್ ಮಾಡಿರುವ ಕಾರಣ ರಹಾನೆನ ಒಬ್ಬ ಪ್ಲೇಯರ್ ಇಲ್ಲಿ ಡೌನ್ ಆಗ್ತಾ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಬೇಡ. ಇನ್ನು ಪ್ಲೇಯಿಂಗ್ ಲೆವೆನ್ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ಈ ಸಲ ಕೆ ಕೆ ಆರ್ ಅಲ್ಲಿ ಡಿಕಾಕ್ ಅವರು ಇದ್ದಾರೆ. ಓಪನರ್ ಆಗಿ ಖಂಡಿತವಾಗ್ಲೂ ಡಿಕಾಕ್ ಬರ್ತಾರೆ. ಗೊತ್ತೇ ಇರುತ್ತೆ ಡಿಕಾಕ್ ಓಪನರ್ ಯಾವ ರೀತಿ ಎಲ್ಲ ಆಡ್ತಾರೆ ಅಂತ. ಹಿಟ್ಟಿಂಗ್ ಮಾಡಿದ್ರೆ ಸಖತ್ತ ಹಿಟ್ಟಿಂಗ್ ಮಾಡ್ತಾರೆ, ಇಲ್ಲಾಂದ್ರೆ ಮೊದಲ ಎರಡು ಓವರಲ್ಲಿ ಔಟ್ ಆಗ್ತಾರೆ. ಇಲ್ಲಿ ಇನ್ನೊಂದು ಪ್ಲೇಯರ್ ಬಗ್ಗೆ ಮಾತಾಡ್ಲೇಬೇಕು, ಸುನಿಲ್ ನಾರಾಯಣ್. ಈ ನಾರಾಯಣ್ ಯಾಕಂದ್ರೆ ಒಂದು ಟಾಪ್ ಬ್ಯಾಟ್ಸ್ಮನ್ ಆಡಲ್ಲ ಗುರು, ಬ್ಯಾಟಿಂಗ್ ಆ ರೀತಿ ಎಲ್ಲ ಆಡ್ತಾರೆ ಒಂದೊಂದ್ಸಲ. ಅದು ಎಕ್ಸ್ಪೆಷಲಿ ನಮ್ಮ ಆರ್ ಸಿ ಬಿ ಮೇಲಂತೂ ನಾಯಿಗೆ ಹೊಡೆದಂಗೆ ಹೊಡಿತಾರೆ ಅಂತ ಹೇಳ್ಬೋದು. ಕ್ಲಿಯರ್ ಕಟ್ ಆಗಿ ಮಾಸಲ್ಲಿ ಡೈಲಾಗ್ ಹೇಳ್ಬೇಕಂದ್ರೆ ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡಿತಾರೆ ಅಂತ ಹೇಳ್ಬೋದು ನಾರಾಯಣ್. ಅದು ಎಕ್ಸ್ಪೆಷಲಿ ನಮ್ಮ ಆರ್ ಸಿ ಬಿ ಮೇಲೆ. ಓಪನರ್ ಗೊತ್ತಾಯ್ತಲ್ಲ, ಡಿಕಾಕ್ ಅವ್ರು ಬರ್ತಾರೆ ಮತ್ತು ಸುನಿಲ್ ನಾರಾಯಣ್ ಅವ್ರು ಬರ್ತಾರೆ. ಇನ್ನು ಥರ್ಡ್ ಒನ್ ಆಗಿ ಕಂಪಲ್ಸರಿ ಬರಲೇಬೇಕು ರಹಾನೆ ಅವರು. ಯಾಕಂದ್ರೆ ಅವರು ಫಿನಿಷರ್ಸ್ ಬಂದು ಫಿನಿಶಿಂಗ್ ಮಾಡೋಕ್ಕಾಗಲ್ಲ. ಕೇವಲ ಮಿಡ್ಲ್ ಆರ್ಡರಲ್ಲಿ ಆ್ಯಂಕರ್ ರೋಲ್ ಆಡಿ ಒಂದು ವೇಳೆ ವಿಕೆಟ್ ಕಳ್ಕೊಂತ ಇದ್ರೆ ವಿಕೆಟನ್ನ ಉಳಿಸ್ಬೋದು, ಅವರ ರೋಲು ಅದೇ ಆಗಿರುತ್ತೆ. ಅದಕ್ಕೋಸ್ಕರ ಒನ್ ಡೌನಲ್ಲಿ ಅವರೇ ಬರ್ತಾರೆ ರಹಾನೆ ಅವರು. ಥರ್ಡ್ ಪ್ಲೇಯರ್ಸ್ ಆದರು ಮೊದಲೇದಾಗಿ ಡಿಕಾಕು, ರಹಾನೆ, ಮತ್ತೆ ಈಗ ನರೇನ್ ಆಯ್ತು. ಇನ್ನು ಫೋರ್ತ್ ಪ್ಲೇಸಲ್ಲಿ ಬಂದ್ಬಿಟ್ಟು ಸೆಕೆಂಡ್ ರೌಂಡಲ್ಲಿ ಬಂದ್ಬಿಟ್ಟು ಯಾರು ಬರ್ತಾರೆ ಅಂದ್ರೆ ನಮ್ಮ ವೆಂಕಟೇಶ್ ಅಯ್ಯರ್ ಬರ್ತಾರೆ. ಈ ವೆಂಕಟೇಶ್ ಅಯ್ಯರ್ ಬಂದ್ಬಿಟ್ಟು ಇವರು ಮಿಡ್ಲ್ ಆರ್ಡ್ರು ಆಡ್ತಾರೆ, ಫಿನಿಶಿಂಗು ಮಾಡ್ತಾರೆ, ಬೌಲಿಂಗು ಮಾಡ್ತಾರೆ. ಆ ರೀತಿ ಪ್ಲೇಯರ್ ಆಗಿರೋ ಕಾರಣ ವೆಂಕಟೇಶ್ ಅಯ್ಯರು ಪ್ಲೇಯಿಂಗ್ ಲೆವೆಲಲ್ಲಿ ಆಡೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಆಗಿರುತ್ತೆ. ಇನ್ನು ಅದಾದ್ಮೇಲೆ ಐದನೇ ಆಟಗಾರ ಬಂದ್ಬಿಟ್ಟು ರಿಕು ಸಿಂಗು. ರಿಕು ಸಿಂಗ್ ಗೊತ್ತೇ ಇರುತ್ತೆ, ನಮ್ಮ ಭಾರತದಲ್ಲಿ ಪ್ರೆಸೆಂಟಲ್ಲಿ ಟಿ ಟ್ವೆಂಟಿ ಟು ಅಲ್ಲಿ ತುಂಬಾ ಹಿಟ್ಟಿಂಗ್ ಮಾಡ್ತಾರೋ ಒಬ್ಬ ಪ್ಲೇಯರ್ ಇದ್ದಾರೆ ಅಂದ್ರೆ ಅದು ರಿಂಕು ಸಿಂಗ್ ಅಂದ್ರೆ ತಪ್ಪಾಗಲ್ಲ ಗುರು. ರಿಂಕು ಸಿಂಗ್ ತುಂಬಾನೇ ಚೆನ್ನಾಗಿ ಆಡ್ತಾರೆ. ಆದ ಕಾರಣ ಅವರು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಕೆ ಕೆ ಆರ್ ಟೀಮ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ ಅಂತ ನಾವು ಕ್ಲಿಯರ್ ಕಟ್ ಆಗಿ ಹೇಳ್ಬೋದು. ಇನ್ನು ಬಂದ್ಬಿಟ್ಟು ಏಳನೇ ಆಟಗಾರ ಬಂದ್ಬಿಟ್ಟು ಖಂಡಿತವಾಗ್ಲೂ ರಸೂಲ್ ಅವ್ರು ಬಂದೇ ಬರ್ತಾರೆ. ಯಾಕಂದ್ರೆ ಆಂಡ್ರೆ ರಸೂಲ್ ಬಂದ್ಬಿಟ್ಟು ಆಲ್ರೌಂಡ್ರು ಗೊತ್ತೇ ಇರುತ್ತೆ, ಬೌಲಿಂಗು ಮಾಡ್ತಾರೆ, ಬ್ಯಾಟಿಂಗು ಮಾಡ್ತಾರೆ. ಅದರಲ್ಲಿ ಎಕ್ಸ್ಪೆಷಲಿ ಹಿಟ್ಟಿಂಗ್ ಅಂತ ಸಖತ್ತಾಗಿ ಕೊನೆ ಟೈಮಲ್ಲಿ ತುಂಬಾ ಹಿಟ್ಟಿಂಗ್ ಮಾಡ್ತಾರೆ. ಯಾವ ರೀತಿ ಅಂದ್ರೆ ಊಹೆ ಮಾಡೋಕ್ಕೂ ಆಗಲ್ಲ ಗುರು. ಹನ್ನೆರಡು ಬಾಲ್ಗೆಲ್ಲ ಐವತ್ತೆಲ್ಲ ಹೊಡೆದ್ಬಿಡ್ತಾರೆ, ಹಾಸ್ಟೆಲ್ ಆಡ್ತಾರೆ. ಎಕ್ಸ್ಪೆಷಲಿ ನಮ್ಮ ಆರ್ ಸಿ ಬಿ ಮೇಲೆ ಅಂತೂ ಕೆಲವು ಪ್ಲೇಯರ್ಸ್ ಇದ್ದಾರೆ, ಈ ನರೇನ್ ಆಗಿರ್ಬೋದು, ರಸಲ್ ಆಗಿರ್ಬೋದು, ನಮ್ಮ ಆರ್ ಸಿ ಬಿ ಮೇಲೆ ತುಂಬಾ ಚೆನ್ನಾಗಿ ಆಡ್ತಾರೆ. ಅಂಥದ್ರಲ್ಲಿ ಅವರು ಆಡ್ದೇನೆ ಬಿಡ್ತಾರ? ಖಂಡಿತವಾಗ್ಲು ರಿಟೈನ್ ಮಾಡ್ಕೊಂಡಿದ್ದಾರೆ, ಬಂದೇ ಬರ್ತಾರೆ, ಆಡೇ ಆಡ್ತಾರೆ. ಇನ್ನು ಅದಾದ್ಮೇಲೆ ಬಂದ್ಬಿಟ್ಟು ಮನ್ದೀಪ್ ಸಿಂಗ್ ಆಡಿಸ್ಬೋದು. ಈ ಸಲ ಒಂದು ಡೊಮೆಸ್ಟಿಕ್ ಕ್ರಿಕೆಟಲ್ಲಿ ಆಗಿರ್ಬೋದು, ನಾರ್ಮಲ್ ಪ್ಲೇಯರ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಆ ಕಾರಣಕ್ಕೆ ಅವ್ರನ್ನ ಒಂದು ಲೋಕಲ್ ಪ್ಲೇಯರ್ ಆಗಿ ಮನ್ದೀಪ್ ಸಿಂಗ್ನ ಈ ಸಲ ಕೆ ಕೆ ಆರ್ ಟೀಮಲ್ಲಿ ಆಡಿಸ್ಬೋದು ಅಂತ ಪ್ಲೇಯಿಂಗ್ ಲೆವೆನಲ್ಲಿ ಅಂತೇಳಿ ಒಂದು ಅಪ್ಡೇಟ್ ಸಿಗ್ತಾ ಇದೆ. ನೋಡೋಣ, ಇನ್ನು ಎರಡು ದಿನ ಟೈಮ್ ಇದೆ, ಯಾರೆಲ್ಲ ಬರ್ತಾರಂತ. ಇನ್ನೊಂದು ಬಂದ್ಬಿಟ್ಟು ವರುಣ್ ನೆಹ್ರಾ, ಇವ್ರು ಬಂದ್ಬಿಟ್ಟು ಆಲ್ರೌಂಡ್ರು, ಬ್ಯಾಟಿಂಗ್ ಆಡ್ತಾರೆ, ಬೌಲಿಂಗ್ ಆಡ್ತಾರೆ, ಇವ್ರನ್ನೂ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ಅದಾದ್ಮೇಲೆ ಹರ್ಷಿತ್ ರಾಣಾ ಆಡ್ತಾರೆ, ಮಿಚೆಲ್ ಸ್ಟಾರ್ಕ್ ಇರ್ತಾರೆ, ವರುಣ್ ಚಕ್ರವರ್ತಿ ಇರ್ತಾರೆ. ನೋಡಿ, ಮೊದಲೇದಾಗಿ ಟಾಪ್ ತ್ರೀ ಅಂತ ಬ್ಯಾಟ್ಸ್ಮನ್ ತಗೊಂಡ್ರೆ ಡಿಕಾಕು, ನರೇನು, ರಹಾನೆ ಇರ್ತಾರೆ. ಇನ್ನು ಮಿಡ್ ಮಿಡ್ಲ್ ಆರ್ಡರ್ ಅಂತ ತಗೊಂಡ್ರೆ ಅಯ್ಯರ್ ಇರ್ತಾರೆ, ರಿಕು ಸಿಂಗು, ರಸೂಲು, ಮನ್ದೀಪ್ ಸಿಂಗ್ ಇರ್ತಾರೆ. ಇವರು ಮಿಡ್ಲ್ ಆರ್ಡರ್ ಮತ್ತೆ ಫಿನಿಶರ್ ಆಗಿರ್ತಾರೆ. ಇನ್ನು ಬೌಲಿಂಗ್ ಯೂನಿಟ್ ಅಂತ ತಗೊಂಡ್ರೆ ವರುಣ್ ಏರೋ ಇರ್ತಾರೆ, ಅದಾದ್ಮೇಲೆ ಹರ್ಷಿತ್ ರಾಣಾ ಇರ್ತಾರೆ, ಮಿಚೆಲ್ ಸ್ಟಾರ್ಕ್ ಅವರು ಇರ್ತಾರೆ, ವರುಣ್ ಚಕ್ರವರ್ತಿ ಇರ್ತಾರೆ. ಪ್ಲೇಯಿಂಗ್ ಲೆವೆಲ್ ಅಂತ ತಗೊಂಡ್ರೆ ಕೆ ಕೆ ಆರ್ ಟೀಮಲ್ಲಿ ಇಷ್ಟು ಜನ ಇರ್ತಾರೆ. ಇನ್ನೊಂದ್ಸಲ ಲೀಸ್ಟ್ ಹೇಳ್ತೀನಿ, ನೋಡ್ಕೊಂಬಿಡಿ. ಖಂಡಿತವಾಗ್ಲೂ ಡಿಕಾಕ್ ಅವ್ರು ಇರ್ತಾರೆ, ನರೇನ್ ಅವ್ರು ಇರ್ತಾರೆ, ರಹಾನೆ ಅವ್ರು ಇರ್ತಾರೆ, ರಸೂಲ್ ಅವ್ರು ಇರ್ತಾರೆ, ರಿಕು ಸಿಂಗ್ ಇರ್ತಾರೆ, ಹರ್ಷಿತ್ ರಾಣಾ ಅವ್ರು ಇರ್ತಾರೆ, ವರುಣ್ ಚಕ್ರವರ್ತಿ ಇರ್ತಾರೆ, ಮಿಚೆಲ್ ಸ್ಟಾರ್ಕ್ ಇರ್ತಾರೆ, ಆದ್ಮೇಲೆ ವರುಣ್ ಏರೋ ಇರ್ತಾರೆ. ಇಷ್ಟು ಜನ ಇವರಲ್ಲಿ ಆಡೋ ಒಂದು ಸಾಧ್ಯತೆ ತುಂಬಾನೇ ಇದೆ.
ಒಂದು ಇಬ್ರು ಎರಡು ಚೇಂಜ್ ಆಗ್ಬೋದು, ಅಷ್ಟು ಬಿಟ್ಟರೆ ಬೇರೆ ಯಾರು ಆಗಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇಲ್ಲಿ ಅಯ್ಯರ್ ಅಂತೂ ಆಡೇ ಆಡ್ತಾರೆ, ರಿಂಕು ಸಿಂಗ್ ಆಡೇ ಆಡ್ತಾರೆ, ರಸೂಲ್ ಅವರು ಆಡೇ ಆಡ್ತಾರೆ, ನರೇನ್ ಬಂದೇ ಬರ್ತಾನೆ, ರಹಾನೆ ಕ್ಯಾಪ್ಟನ್ ಇರಲೇಬೇಕು, ಓಪನರ್ ತಗೊಂಡ್ರೆ ಡಿಕಾಕ್ ಆಡಲೇಬೇಕು, ಆ ಫಿನಿಶಿಂಗ್ ಅಂತ ತಗೊಂಡ್ರೆ ಮತ್ತೆ ರಸೂಲ್ ಅವ್ರು ಹೇಳ್ದೆ. ಈ ರೀತಿಯಾಗಿ ತಗೊಂಡಾಗ ಇವರೆಲ್ಲ ಬೇಕೇ ಬೇಕಾಗುತ್ತೆ. ಏನೋ ಒಂದು ಇಬ್ರು ಇಲ್ಲ ಒಬ್ರು ಚೇಂಜ್ ಆದ್ರೂ ಆಗ್ಬೋದು, ಮಿಚೆಲ್ ಸ್ಟಾರ್ಕ್ ಆಡಲೇಬೇಕು. ಈ ರೀತಿ ಆಗಿರುತ್ತೆ ಒಂದು K K R playing playing eleven ಅಲ್ಲಿ. ಮತ್ತೆ ನಿಮ್ಮ ಪ್ರಕಾರ ಯಾವ್ಯಾವ್ದ್ರ ಹೆಸರಾದ್ರೂ ಮಿಸ್ ಆಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಯಾರು ಆಡಬೇಕು ಪ್ಲೇಯಿಂಗ್ ಲೆವೆಲ್ ನಾನು ಹೇಳುವ ಒಂದು ಲೀಸ್ಟಲ್ಲಿ ಅಂತ ಕಮೆಂಟ್ ಮಾಡಿ. ಅಪ್ಡೇಟ್ ಸಿಗ್ತಾ ಇರುತ್ತೆ, ಪ್ರಿಡಿಕ್ಷನ್ ಹೇಳ್ತಾ ಇರ್ತೀವಿ, ಮ್ಯಾಚ್ ಇಂತಾರೆ ವಿನ್ ಆಗ್ತಾರೆ ಅಂತ. ಕೇವಲ ಪ್ರಿಡಿಕ್ಷನ್ ಆಗಿರುತ್ತೆ, ಬಟ್ ಅದು ಸತ್ಯ ಆಗ್ಬೇಕಂತ ಏನೂ ಇಲ್ಲ. ಟಾಸ್ ಆಗಿರ್ಬೋದು, ಮ್ಯಾಚ್ ಆಗಿರ್ಬೋದು, ಅಪ್ಡೇಟ್ ಸಿಗ್ತಾ ಇರುತ್ತೆ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.